ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ನಿಮ್ಮೆಲ್ರಿಗೂ ಪ್ರೀತಿಯಿಂದ ಧನ್ಯವಾದ ಹೇಳ್ತೇನೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಚಿಕನ್ ಸಾರು, ಅದರಲ್ಲಿ ಕೂಡ ಉತ್ತರ ಕನ್ನಡ ಶೈಲಿಯಲ್ಲಿ ಮಾಡುವಂಥ ಹಳ್ಳಿಯ ಶೈಲಿಯಲ್ಲಿ ಹೇಗೆ ಒಂದು ರುಚಿಕರವಾದ ಒಂದು ಸರಳವಾದ ಒಂದು ಚಿಕನ್ ಸಾರು ಮಾಡ್ತಾರೆ ಅನ್ನುವಂಥದ್ದು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಹಳ್ಳಿಯಲ್ಲಿ ಯಾವುದೇ ಒಂದು ಅಡುಗೆಯನ್ನು ಮಾಡುವಾಗ ಸರಳವಾಗಿ ಹಾಗೆಯೇ ಆರೋಗ್ಯಕರವಾಗಿ ಇರುವಂಥದ್ದು, ಕಡಿಮೆ ಸಾಮಾನಲ್ಲಿ ಮಾಡುವಂಥದ್ದು. ಅದರಲ್ಲಿ ನಾನು ಇವತ್ತು ತೆಗೆದುಕೊಂಡದ್ದು ಚಿಕನ್ ಸಾರು. ಇದು ಬಾಯ್ಲ್ಡ್ ರೈಸಿಗಾಗಿರ್ಬೋದು, ವೈಟ್ ರೈಸಿಗಾಗಿರ್ಬೋದು, ದೋಸೆ, ಇಡ್ಲಿ, ರಾಗಿ ಮುದ್ದೆ, ಜೋಳದ ರೊಟ್ಟಿ ಯಾವುದಕ್ಕೆ ಆಗಿರ್ಬೋದು, ತುಂಬಾ ರುಚಿಕರವಾಗಿರುವಂಥದ್ದು. ಹೇಗೆ ಮಾಡ್ತಾರೆ ಅಲ್ಲಿ ಹಳ್ಳಿಯಲ್ಲಿ ಮಾಡುವಂಥ ಮಸಾಲ ಒಂದು ನೋಡ್ಕೊಳ್ಬೇಕು. ಅದು ಒಂದು ಸಿಂಪಲ್ ಆಗಿರುವಂಥದ್ದು. ನಾವು ಎನಿಸ್ತೇವೆ ಹಳ್ಳಿಯ ರುಚಿ ಅಡುಗೆನ ನಮಗೆ ಮಾಡಲಿಕ್ಕೆ ಆಗೋದೇ ಇಲ್ಲ. ನಾವು ಎಷ್ಟೇ ಹೋಟೆಲ್ದು ಅಡುಗೆ ತಿಂದರೂ ಕೂಡ ಹಳ್ಳಿಯ ಅಡುಗೆನ ಒಮ್ಮೆ ಮಕ್ಕಳಿಗೆ ಯಾರಿಗಾದರೂ ಮಾಡಿಕೊಡಿ, ಅದರ ರುಚಿ ನಮ್ಮ ಹೋಟೆಲ್ ಅಡುಗೆಗೆ ನಮಗೆ ಹೋಲಿಸಲಿಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಹೇಗೆ ಮಾಡ್ತಾರೆ ಅನ್ನುವಂಥದ್ದೇ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹಾಗೆಯೇ ವಿಡಿಯೋನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಅದೇ ರೀತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ, ನಾನಿಲ್ಲಿ ಒಂದು ಕೆ ಜಿ ಚಿಕನನ್ನು ಕ್ಲೀನಾಗಿ ತೊಳೆದು ನಾರ್ ನಾರ್ಮಲ್ ಸೈಜಲ್ಲಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಯಾವಾಗಲೂ ಹಳ್ಳಿಯಲ್ಲಿ ಸಾಮಾನ್ಯವಾಗಿ ನಾನ್ ವೆಜ್ ಐಟಮ್ಸ್ ಮಾಡುವಾಗ ಮೊದಲು ಅವರು ಚೆನ್ನಾಗಿ ತೊಳೆದು ಉಪ್ಪನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಅದೇ ರೀತಿ ಮಾಡ್ಕೊಳ್ಳೋದ್ರಿಂದ ಮಾಂಸಗಳು ತುಂಬ ರುಚಿಕರವಾಗಿರುತ್ತೆ. ಹಾಗೆಯೇ ಇಲ್ಲಿ ಚಿಕನ್ ಅಂತ ತೆಗೆದುಕೊಂಡಾಗ ನಾನಿಲ್ಲಿ ಒಂದು ಚಿಕ್ಕ ಒಂದು ಬೌಲಲ್ಲಿ ನಾನು ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಮೊಸರನ್ನು ತೆಗೆದುಕೊಂಡಿದ್ದೆ. ಸೊ ಅದನ್ನು ನಾನಿಲ್ಲಿ ಚಿಕನ್ನಿಗೆ ಹಾಕಿಕೊಳ್ತೇನೆ. ಈ ಮೊಸರನ್ನು ಹಾಕಿಕೊಳ್ಳೋದ್ರಿಂದ ಚಿಕನ್ ಇನ್ನಷ್ಟು ಸ್ಮೂತಾಗಿ ಬರೋದಕ್ಕೆ ತುಂಬಾ ಒಳ್ಳೆಯದಾಗ್ತದೆ. ಅದೇ ರೀತಿ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಚಿಲ್ಲಿ ಪೌಡ್ರನ್ನು ತೆಗೆದುಕೊಂಡಿದ್ದೇನೆ. ಚಿಲ್ಲಿ ಪೌಡರ್ ತೆಗೆದುಕೊಳ್ಳೋದ್ರಿಂದ ಚಿಕನ್ ಮಾಂಸಕ್ಕೆ ಸ್ವಲ್ಪ ಖಾರ ಬಂದು ಅದೊಂದು ತಿನ್ನಲಿಕ್ಕೆ ಚೆಂದಾಗಿ ಬರ್ತದೆ ಅಂತ. ಅದೇ ರೀತಿ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಕಲ್ಲುಪ್ಪನ್ನು ತೆಗೆದುಕೊಳ್ತಾ ಇದ್ದೇನೆ. ನಾನು ಆಗಲೇ ಹೇಳಿದಾಗೆ ಯಾವುದೇ ಒಂದು ನಾನ್ ವೆಜ್ ಐಟಮ್ ಮಾಡುವಾಗ ನಾವು ಮೊದಲು ಮಾಂಸಗಳಿಗೆ ಕಲ್ಲುಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಆಗ ನಾವು ಸಪ್ಪೆ ಇರುವಂಥದ್ದು ಸ್ವಲ್ಪ ರುಚಿಯಾಗಿ ಬರುವಂಥದ್ದು. ಅದೇ ರೀತಿ ಕಲ್ಲುಪ್ಪು ಬಳಸೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಹುಡಿ ಉಪ್ಪಿಗಿಂತ. ನಾನು ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಯಾವುದೇ ರೀತಿ ನಾನು ಅಂಗಡಿಯಿಂದ ಪೇಸ್ಟ್ ಮಾಡಿರುವಂಥದ್ದಲ್ಲ, ಇದು ನಾನು ಮನೆಯಲ್ಲಿ ಗುದ್ದಿ ಮಾಡಿರತಕ್ಕಂಥದ್ದು. ಸ್ವಲ್ಪ ತರತರಿಯಾಗಿ ಪೇಸ್ಟ್ ಮಾಡಿಕೊಂಡು ಬಳಸ್ಕೊಂಡಿದ್ದೇನೆ ಇದು. ಅದರ ನಂತರ ಬಂದು ಹಳದಿ, ಹಳದಿನೂ ಕೂಡ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ತೆಗೆದುಕೊಂಡಿದ್ದೆ. ಇದನ್ನೆಲ್ಲ ತೆಗೆದುಕೊಂಡು ಮಿಕ್ಸ್ ಮಾಡ್ತೇನೆ. ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಈ ಒಂದು ಅರ್ಧ ಗಂಟೆಗಳ ಕಾಲ ಮಿಕ್ಸ್ ಮಾಡಿ ಇಡೋದ್ರಿಂದ ಆ ಒಂದು ಚಿಕನ್ನಿಗೆ ಒಂದು ಮ್ಯಾಗ್ನೆಟ್ ಆಗೋದ್ರಿಂದ ಅದರದ್ದೊಂದು ರುಚಿನೇ ಬೇರೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ನಾವು ಈ ಥರ ಮಾಡದೇ ಇದ್ದಾಗ ನಾವು ಹಾಗೆ ಡೈರೆಕ್ಟಾಗಿ ಚಿಕನನ್ನು ನಾವು ಫ್ರೈ ಮಾಡಿ ಹಾಕಿದಾಗ ಅದರ ಸಪ್ಪೆ ಸಪ್ಪೆ ಆಗಿ ಬರ್ತದೆ. ನಾವು ಉಪ್ಪು ಯಾವಾಗ ಹಾಕ್ತೇವೆ, ನಾವು ಎಂಡಲ್ಲಿ ಹಾಕ್ತೇವಲ್ವ ಮಸಾಲೆ ಹಾಕುವಾಗ. ಫಸ್ಟ್ ನಾವು ಯಾವಾಗಲೂ ಚಿಕನ್ ಸಾರು ಮಾಡುವಾಗ ಈ ಥರ ಮ್ಯಾಗ್ನೆಟ್ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗ್ತದೆ. ಬೇಕಾದರೆ ನೀವು ಪೆಪ್ಪರ್ ಪೌಡ್ರು ಕೂಡ ಹಾಕ್ಕೊಳ್ಬೋದು. ಇಲ್ಲಿ ನಾನು ಪೆಪ್ಪರ್ ಪೌಡ್ರು ಬಳಸ್ತಾ ಇಲ್ಲ, ಯಾಕೆಂದರೆ ನಾನು ಮಸಾಲೆಗೆ ಪೆಪ್ಪರ್ ಪೌಡ್ರ್ ಬಳಸೋದ್ರಿಂದ ನಾನು ಇಲ್ಲಿ ಸ್ಕಿಪ್ ಮಾಡಿದ್ದೇನೆ. ಸೊ ನಿಮಗೆ ಬೇಕಾದರೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಇಲ್ಲಿ ರೆಡಿಯಾಗಿದೆ, ಎಲ್ಲವನ್ನು ಹದ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಇದನ್ನು ಈಗ ನಾನು ಕ್ಲೋಸ್ ಮಾಡಿ ಇಟ್ಕೊಳ್ತೇನೆ. ನನಗೆ ಇಲ್ಲಿ ಇನ್ನು ಅದಕ್ಕೆ ಪದಾರ್ಥ ಏನೆಲ್ಲ ಮಸಾಲ ಐಟಮ್ಸ್ ಎಲ್ಲ ಬೇಕು ರೆಡಿ ಮಾಡ್ಕೊಳ್ಳೋ ತನಕ ಇಲ್ಲಿ ಇದು ಮ್ಯಾಗ್ನೆಟ್ ಆಗಿ ರೆಡಿಯಾಗಿ ಇರ್ತವೆ.
ಸೊ ಇಲ್ಲಿ ನನಗೆ ಸಾಮಾನು ನಾನಿಲ್ಲಿ ಬ್ಯಾಡಗಿ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ಹದಿನೈದು ಹದಿನೈದರಿಂದ ಹದಿನಾರು ಬ್ಯಾಡಗಿ ಮೆಣಸಿದೆ. ಸೊ ನಿಮಗೆ ಎಷ್ಟು ಬೇಕು ಖಾರ ನಿಮ್ಮಲ್ಲಿ ತೆಗೆದುಕೊಳ್ತಾರೆ ಅನ್ನೋದಿದ್ದರೆ ನೀವು ಖಾರನ ತೆಗೆದುಕೊಳ್ಳಿ. ಇನ್ನೊಂದು ಗುಂಡಿಗೆ ಬರ್ತವಲ್ಲ ಅದು ಮೆಣಸು, ಖಾರ ಮೆಣಸು ಕೂಡ ತೆಗೆದುಕೊಳ್ಬೋದು. ನಾನಿಲ್ಲಿ ಒಂದು ಕೊತ್ತಂಬರಿ ಬೀಜನ ಸ್ವಲ್ಪ ಹೆಚ್ಚಿಗೆ ತೆಗೆದುಕೊಂಡಿದ್ದೇನೆ. ನಾನು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ನಾನು ಕೊತ್ತಂಬರಿ ಬೀಜನ ತೆಗೆದುಕೊಂಡಿದ್ದೇನೆ. ಹಾಗೆ ಇಲ್ಲಿ ಗರಂ ಮಸಾಲ, ಅದರ ಜೊತೆಗೆ ಒಂದು ಕರಿಬೇವು ತೆಗೆದುಕೊಂಡಿದ್ದೇನೆ. ಇಲ್ಲಿ ಮೇನಾಗಿ ನಾನು ಸೋಂಪನ್ನು ತೆಗೆದುಕೊಳ್ತಾ ಇಲ್ಲ. ಹಾಗೆಯೇ ಇಲ್ಲಿ ನಾನು ಗಸಗಸೆಯನ್ನು ತೆಗೆದುಕೊಂಡಿದ್ದೇನೆ, ಸ್ವಲ್ಪ ಹೆಚ್ಚಿಗೆ ತೆಗೆದುಕೊಂಡಿದ್ದೇನೆ. ಅದೇ ರೀತಿ ನಾನು ಬಾಂಡಲಿಗೆ ಇಲ್ಲಿ ಎಣ್ಣೆಯನ್ನು ಇಟ್ಕೊಂಡು ನಾನು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೇನೆ ಮಸಾಲಕ್ಕೆ. ಮೊದಲು ನಾನು ಸ್ವಲ್ಪ ಕರಿಬೇವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹಳ್ಳಿಯಲ್ಲಿ ಮಾಡುವಂಥ ಅಡುಗೆಯ ಒಂದೊಂದು ವೆರೈಟಿ ಇದೆಲ್ಲ ತುಂಬಾ ಚೆನ್ನಾಗಿರ್ತವೆ. ಸೊ ನೋಡ್ಬೋದು. ನಂತರ ಕರಿಬೇವು ಹಾಕಿದ ನಂತರ ನಾನು ಚಿಕ್ಕ ಗಾತ್ರದ ಈರುಳ್ಳಿನ ಅದರಲ್ಲಿ ಅರ್ಧ ಭಾಗ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನಿಲ್ಲಿ ಫ್ರೈ ಮಾಡ್ಕೊಳ್ತೇನೆ. ಅದನ್ನು ಸ್ವಲ್ಪ ಫ್ರೈ ಆಗ್ತಾ ಇರುವಾಗಲೇ ನಾನೇನು ಗರಂ ಮಸಾಲವನ್ನು ಏನು ತೆಗೆದುಕೊಂಡಿದ್ದೇನಲ್ಲ, ಕರಿಬೇವು ಹಾಗೆ ಬೆಳ್ಳುಳ್ಳಿ, ನಾನು ಇಲ್ಲಿ ಆಗ ನಾನು ಪೇಸ್ಟನ್ನು ಹಾಕಿದ್ದೇನೆ ಚಿಕನ್ನಿಗೆ, ಆಲ್ರೆಡಿ ನೀವು ನೋಡಿದ್ದೀರಾ. ಇದರಲ್ಲಿ ಐದು ಬೆಳ್ಳುಳ್ಳಿಗಳನ್ನು ಮಾತ್ರ ತೆಗೆದುಕೊಂಡಿದ್ದೇನೆ, ಹೆಚ್ಚಿಗೆ ತೆಗೆದುಕೊಳ್ಳೋದು ಬೇಡ. ನಾನು ಐದು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ಅದೇ ರೀತಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೇನೆ ಅಷ್ಟೇ. ಅದರ ನಂತರ ನಾನು ನಮಗೆ ಏನು ಗರಂ ಮಸಾಲದಲ್ಲಿ ಏನು ಬರ್ತವೆ, ಚಕ್ಕೆ ಲವಂಗ ಎಲ್ಲ ಬರ್ತವಲ್ಲ, ಅದನ್ನು ಒಂದೊಂದರಂತೆ ನಾನು ಹಾಕ್ತೇನೆ. ಇಲ್ಲಿ ಪಲಾವ್ ಎಲೆನ ನಾನು ಒಂದು ಎರಡು ಪಲಾವ್ ಎಲೆನ ನಾನು ಮಿಕ್ಸ್ ಮಾಡ್ಕೊಂಡಿದ್ದೇನೆ, ಅದರಲ್ಲಿ ಹಾಕಿಕೊಳ್ತಾ ಇದ್ದೇನೆ. ಅದೇ ರೀತಿ ಕರಿಮೆಣಸು ನಾನು ಹೇಳಿದ್ದೇನಲ್ಲ, ಕಾಳು ಮೆಣಸು ಹೇಳ್ತೀರಾ, ಪೆಪ್ಪರ್, ಅದನ್ನು ನೆನ್ನೆ ಹಾಕ್ತಾ ಇದ್ದೇನೆ. ಇದರಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೇನೆ. ಅದೇ ರೀತಿ ನಮಗೆ ಹೂವು ಮತ್ತು ಚಕ್ಕೆ ಬರ್ತವಲ್ಲ, ಸ್ವಲ್ಪ ತೆಗೆದುಕೊಂಡಿದ್ದೇನೆ. ಹಾಗೆ ಎರಡರಿಂದ ಮೂರು ಚಿಕ್ಕ ಚಿಕ್ಕ ಪೀಸ್ ನಾನು ಚಕ್ಕೆ ತೆಗೆದುಕೊಂಡಿದ್ದೇನೆ. ಹಾಗೆ ಒಂದು ಚಿಕ್ಕ ಗಾತ್ರದ್ದು ಹೂವು ತೆಗೆದುಕೊಂಡಿದ್ದೇನೆ. ಹಾಗೆ ಗಸಗಸೆ ಒಂದು ಸ್ವಲ್ಪ ಹೆಚ್ಚಿಗೆ ತೆಗೆದುಕೊಂಡೆ, ಅಂದರೆ ಕಾಲು ಟೇಬಲ್ ಸ್ಪೂನಷ್ಟು ನಾನು ಗಸಗಸೆನ ತೆಗೆದುಕೊಂಡಿದ್ದೇನೆ. ಅದೇ ರೀತಿ ನಾನು ಮೀನು ಮೆಣಸು ತೆಗೆದುಕೊಂಡಿದ್ದೇನಲ್ಲ, ಅದನ್ನು ಈಗ ಫ್ರೈ ಮಾಡ್ಕೊಳ್ತೇನೆ. ಕೆಲವರು ಏನು ಮಾಡ್ತಾರೆ, ಚಿಕನ್ ಸಾರು ಮಾಡುವಾಗ ಮೆಣಸನ್ನು ಮೊದಲು ಫ್ರೈ ಮಾಡಿ ಸಪ್ರೇಟಾಗಿ ಇಟ್ಕೊಳ್ತಾರೆ. ಇಲ್ಲಿ ಹಾಗೆಲ್ಲ ಒಂದೊಂದು ರೀತಿ ಮಾಡುವಾಗ ಒಂದೊಂದು ಫ್ಲೇವರಾಗಿ ಬರ್ತದೆ. ಈ ರೀತಿ ಒಮ್ಮೆ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರ್ತವೆ. ಅದರದ್ದೊಂದು ಮಾಡುವಾಗ ಒಂದು ಫ್ಲೇವರ್ ಇದೆಲ್ಲ, ಪರಿಮಳ ಒಂದು ಘಮ್ ಘಮ್ ಅಂತ ಈಗಲೇ ನೋಡಿ ಅದು ಬರ್ತಾ ಇದೆ. ಒಮ್ಮೆ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿದೆ ಅಂತ. ಹಳ್ಳಿಯಲ್ಲಿ ಮಾಡುವಂಥ ಅಡುಗೆಗಳು ನಿಮಗೆ ಗೊತ್ತಿರ್ಬೋದು, ತುಂಬಾ ಚೆಂದಾಗಿ ಬರ್ತದೆ ನೋಡ್ಬೋದು. ಮೆಣಸು ಇಲ್ಲಿ ಈ ಥರ ಒಂದು ಬರುವಾಗ ಅದರ ನಂತರ ನಾನೀಗ ನೋಡಿ ಇಲ್ಲಿ ಆಗಿದೆ. ಈಗ ಇಲ್ಲಿ ನೋಡಿ ಅಡಿಗಡೆಯಲ್ಲಿ ಕೂಡ ನೀವು ನೋಡ್ಬೋದು, ಈರುಳ್ಳಿ ಕೂಡ ನಮಗೆ ಫ್ರೈ ಆಗಿದೆ. ಕರಿಬೇವು ಆಲ್ರೆಡಿ ಎಣ್ಣೆಯಲ್ಲಿ ನಮಗೆ ಅದು ರೋಸ್ಟ್ ಆಗ್ತದೆ. ಇಲ್ಲಿ ನೋಡ್ಬೋದು ಕಾಳು ಮೆಣಸು ಕೂಡ ಕೆಂಪಾಗಿ ಬಂದಿದೆ. ಅದರ ನಂತರ ಅಷ್ಟು ಬರುವಾಗ ನಮಗೆ ಕೊತ್ತಂಬರಿ ಬೀಜ ಏನು ತೆಗೆದುಕೊಂಡಿದ್ದೇವಲ್ಲ ಅದನ್ನು ನಾನಿಲ್ಲಿ ಬಳಸ್ಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಫ್ರೈ ಆಗುವ ತನಕ ನಾವು ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಏನಂದರೆ ಕೊತ್ತಂಬರಿ ಬೀಜ ಎಲ್ಲ ಬಿಸಿಯಾಗಿರೋದ್ರಿಂದ ಬೇಗನೆ ಕೆಂಪಾಗ್ತವೆ ಯಾವುದು ಕೊತ್ತಂಬರಿ ಬೀಜ, ಹಾಗೆಯೇ ಮೆಣಸನ್ನು ಕೂಡ ಅದರ ಜೊತೆ ಬರ್ತವೆ. ನಂತರ ನಾವು ಮಾಡಬೇಕಾ ಮಾಡಬೇಕಾಗಿರುವಂಥದ್ದು, ನಾನಿಲ್ಲಿ ಒಂದು ಕೆ ಜಿ ಚಿಕನ್ನಿಗೆ ಒಂದು ತೆಂಗಿನಕಾಯನ್ನು ತುರಿದಿಟ್ಕೊಂಡಿದ್ದೇನೆ. ಹಾಗೆ ಇದನ್ನು ನಾನು ಇಲ್ಲಿ ಮಸಾಲಕ್ಕೆ ಫ್ರೈ ಮಾಡ್ಕೊಳ್ತೇನೆ. ಸಾಮಾನ್ಯವಾಗಿ ಚಿಕನ್ ಸಾರು ಮಾಡುವಾಗ ಕೆಲವರು ತೆಂಗಿನಕಾಯಿಯನ್ನು ಫ್ರೈ ಮಾಡ್ಕೊಳ್ಳೋದಿಲ್ಲಲ್ಲ, ನಾನಿಲ್ಲಿ ತೆಂಗಿನಕಾಯಿನ ಫ್ರೈ ಮಾಡ್ಕೊಳ್ತೇನೆ. ಫ್ರೈ ಮಾಡ್ಕೊಳ್ಳೋ ಮೊದಲು ನಾನೇನು ಕೊತ್ತಂಬರಿ ಬೀಜನ ಹಾಕಿದ್ದೇನಲ್ಲ, ಅದೊಂದು ಹಸಿ ವಾಸನೆ ಹೋಗುವ ತನಕ ಸ್ವಲ್ಪ ಪರಿಮಳ ಬರ್ತವೆ ನಮಗೆ ಫ್ಲೇವರ್ ಬರುವಾಗ, ಅಲ್ಲಿ ತನಕ ನಾವು ಫ್ರೈ ಮಾಡ್ಕೊಳ್ತಾ ಇರಬೇಕು. ಅದರ ನಂತರ ಏನು ನಾವು ತೆಂಗಿನಕಾಯಿ ತುರಿನ ತುರಿದುಕೊಂಡಿದ್ದೇವಲ್ಲ, ಅದನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತೇನೆ. ಇಲ್ಲಿ ನೋಡ್ಬೋದು, ನಾನು ಸ್ವಲ್ಪ ಗ್ರೇವಿ ಜಾಸ್ತಿ ಮಾಡ್ಕೊಳ್ತಾ ಇದ್ದೇನೆ. ಏಕೆಂದರೆ ಮಕ್ಕಳಿಗೆ ನಾನು ತುಂಬ ಸಮಯದ ಮೇಲೆ ಚಿಕನ್ ಮಾಡ್ತಾ ಇರುವಂಥದ್ದು, ಅದರಲ್ಲಿ ಕೂಡ ಯಾವಾಗಲೂ ನಾವು ಮಾಡುವಂಥದ್ದು ಗ್ರೀನ್ ಚಿಕನ್ ಮಾಡುವಂಥದ್ದು ಮಾಡಿದರೆ, ಹಾಗಾಗಿ ಇವತ್ತು ರೆಡ್ ಚಿಕನ್ ಮಾಡಿದ್ದು ಹಳ್ಳಿಯ ಶೈಲಿಯಲ್ಲಿ. ಅದರಲ್ಲಿ ಹಾಗೆ ಆರೋಗ್ಯಕ್ಕೆ ಕೂಡ ಸ್ವಲ್ಪ ಒಳ್ಳೆಯದಲ್ಲ ಅಂತ ಕಡಿಮೆಯಲ್ಲಿ ಆಗುವಂಥದ್ದು, ಕಡಿಮೆ ಎಣ್ಣೆಯನ್ನು ಬಳಸಿ, ಅದರಲ್ಲಿ ಕೂಡ ತೆಂಗಿನ ಎಣ್ಣೆಯನ್ನು ಬಳಸಿ, ಯಾವುದೇ ತುಪ್ಪ ಆಗಲಿ ಯಾವುದನ್ನು ಬಳಸ್ತಾ ಇಲ್ಲ. ಸೊ ಹಾಗಾಗಿ ರೆಡ್ಡನ್ನು ಮಾಡ್ತಾ ಇರುವಂಥದ್ದು. ಹಾಗೆ ಇಲ್ಲಿ ನಾನು ಸ್ವಲ್ಪ ಹಳದಿ ಪೌಡ್ರನ್ನು ಬಳಸಿಕೊಂಡು ನಾನು ಫ್ರೈ ಮಾಡ್ಕೊಳ್ತೇನೆ. ಇಲ್ಲಿ ಇರುವಂಥದ್ದು ಫ್ರೈ ತುಂಬಾ ಚೆಂದಾಗಿ ಫ್ರೈ ಆಗಬೇಕು. ಸ್ವಲ್ಪ ಬೆಂಕಿ ದೊಡ್ಡ ಸೈಡ್, ಅದು ದೊಡ್ಡ ಸೈಜಲ್ಲಿ ಇಟ್ಕೊಳ್ಬೇಕು. ಅಂದರೆ ಆ ಒಂದು ಬೆಂಕಿಯ ಸೈಜಿಗೆ ಉಂಟಲ್ಲ ಫ್ರೈ, ನಮಗೆ ಕಾಯಿದು ಪರಿಮಳ ಫ್ಲೇವರ್ ತುಂಬ ಚೆಂದ ಬರ್ತದೆ. ತುಂಬ ಸಣ್ಣ ಬೆಂಕಿಯಲ್ಲಿ ಮಾಡಲಿಕ್ಕೆ ಹೋಗಬೇಡಿ, ಅದು ಆಗೋದಿಲ್ಲ. ನಮಗೆ ಸ್ವಲ್ಪ ಅದು ಬೆಂಕಿಯ ಒಂದು ಚೇಂಜ್ ಬರಬೇಕು, ಬಿಸಿ ಹತ್ತಬೇಕು ತೆಂಗಿನಕಾಯಿ, ಆಗ ತುಂಬ ಚೆಂದಾಗಿ ಬರ್ತದೆ. ಆಲ್ರೆಡಿ ಆಗಿದೆ. ಅಲ್ಲಿ ನಾನು ಒಂದು ಸೈಡಲ್ಲಿ ಈರುಳ್ಳಿನ ನಾನು ಕಟ್ ಮಾಡಿಕೊಂಡಿದ್ದೇನೆ. ಒಂದು ಚಿಕ್ಕ ಗಾತ್ರದ ಈರುಳ್ಳಿ ನನಗೆ ಇಲ್ಲಿ ತಂದದ್ದು. ಸೊ ನಾಲ್ಕರಿಂದ ಐದು ನಾನು ಈರುಳ್ಳಿನ ತೆಗೆದುಕೊಂಡಿದ್ದೇನೆ. ನಾನು ಮೂರು ಟೊಮೊಟೊ ಹಣ್ಣು ತೆಗೆದುಕೊಂಡಿದ್ದೇನೆ, ಅದನ್ನು ಉದ್ದದಾಗಿ ಕಟ್ ಮಾಡಿಕೊಂಡಿದ್ದೇನೆ. ಅದೇ ರೀತಿ ಒಂದು ಎರಡು ಕಾಯಿ ಮೆಣಸು, ಹಾಗೆಯೇ ಇಲ್ಲಿ ಮೆಣಸನ್ನು ತಣ್ಣಗೆ, ಅದು ಸಾರಿ ತೆಂಗಿನಕಾಯಿ ನಾವೇನು ಹುರಿದಿಟ್ಕೊಂಡಿದ್ದೇನಲ್ಲ ಅದನ್ನು ತಣ್ಣಗಾದ ಮೇಲೆ ನಾನು ಗ್ರೈಂಡ್ ಮಾಡ್ಕೊಳ್ತೇನೆ. ಇದು ಗ್ರೈಂಡ್ ಆಗೋರಷ್ಟರಲ್ಲಿ ನಾನು ಚಿಕನನ್ನು ನಾನು ರೆಡಿ ಮಾಡ್ಕೊಳ್ತೇನೆ. ಆಗ ಇದು ಕೂಡ ಸಣ್ಣದಾಗ್ತದೆ, ಇಲ್ಲಿ ಕೂಡ ಚಿಕನ್ ಕೂಡ ರೆಡಿ ಆಗ್ತದೆ. ಆಗ ಮಸಾಲೆ ಮಿಕ್ಸ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಸೊ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಎಣ್ಣೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ಇಲ್ಲಿ ಎಣ್ಣೆಯಲ್ಲಿ ಬಳಸಿ ತುಪ್ಪವನ್ನು ಬಳಸಲಿಕ್ಕೆ ಹೋಗಬೇಡಿ, ತೆಂಗಿನ ಎಣ್ಣೆಯನ್ನು ಬಳಸಿ ಈ ಒಂದು ಸಾರಿ ಈ ಮಸಾಲವನ್ನು ಪ್ರಯತ್ನ ಪಡಿ. ಎಷ್ಟು ಚೆಂದಾಗಿ ಬರ್ತದೆ ದೋಸೆಗೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ. ಇಲ್ಲಿ ನಾನು ಕೂಡ ಒಂದು ಎಲೆ ಪಲಾವ್ ಎಲೆಯನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಚಿಕ್ಕ ಒಂದು ಚಕ್ಕೆಯನ್ನು ತೆಗೆದುಕೊಂಡಿದ್ದೇನೆ, ಹಾಗೆ ಒಂದು ಲವಂಗನ ತೆಗೆದುಕೊಂಡು ಎಲ್ಲ ಎಲ್ಲ ಒಂದೊಂದನ್ನು ತೆಗೆದುಕೊಳ್ತಾ ಇದ್ದೇನೆ. ಇಲ್ಲಿ ಎರಡು ಲವಂಗ ಸಾರಿ ಎರಡು ಲವಂಗನ ತೆಗೆದುಕೊಂಡಿದ್ದೇನೆ. ಅಲ್ಲಿ ಆಗ ಎರಡು ಲವಂಗ ತೆಗೆದುಕೊಂಡಿದ್ದೆ. ಹಾಗೆ ಇಲ್ಲಿ ಏಲಕ್ಕಿನ ಒಂದು ಸ್ವಲ್ಪ ತೆಗೆದುಕೊಂಡಿದ್ದೇನೆ. ಆಗ ಏಲಕ್ಕಿ ಬೀಜನ ಹಾಕಿದ್ದೇನೆ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ತೆಗೆದುಕೊಂಡಿದ್ದೇನೆ. ಇಲ್ಲಿ ಕರಿಬೇವನ್ನು ನಾನು ಬಳಸ್ಕೊಳ್ತಾ ಇದ್ದೇನೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಕರಿಬೇವನ್ನು ಬಳಸಿ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನಂತರ ಅದನ್ನು ಫ್ರೈ ಆಗ್ತಾ ಇರುವಾಗಲೇ ನಾನಿಲ್ಲಿ ಈರುಳ್ಳಿ ಏನು ಕಟ್ ಮಾಡ್ಕೊಂಡಿದ್ದೇನಲ್ಲ ಅದನ್ನು ನಾನಿಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೇನೆ. ನೋಡ್ತಾ ಇರ್ಬೋದು, ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರುವ ತನಕ ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಇಲ್ಲ ಅದಕ್ಕೆ ಒಂದು ಸ್ವಲ್ಪ ಬೇಗನೆ ಫ್ರೈ ಆಗಬೇಕಂದ್ರೆ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ನೀವು ಫ್ರೈ ಮಾಡ್ಕೊಳ್ಬೋದು. ಸಾಮಾನ್ಯವಾಗಿ ಎಣ್ಣೆ ಅದು ಬಿದ್ದಾಗ ಅದು ಆಗ್ತದೆ, ಫ್ರೈ ಆಗ್ತದೆ ಎಣ್ಣೆ ಇದರಲ್ಲಿ. ಈಗಲೇ ಆಲ್ರೆಡಿ ಆಗ್ತಾ ಇದೆ ನೋಡ್ಬೋದು.
ಸೊ ನಂತರ ನಾನೇನು ಎರಡು ಕಾಯಿ ಮೆಣಸು ಕಚ್ ಕಟ್ ಮಾಡ್ಕೊಂಡಿದ್ದೆಲ್ಲ, ನಿಮಗೆ ಹೆಚ್ಚಿಗೆ ಬೇಕಿದ್ರೆ ಹೆಚ್ಚಿಗೆ ನೀವು ಖಾರ ಬೇಕು ತೆಗೆದುಕೊ, ಕೆಲವರು ಖಾರ ತುಂಬ ತೆಗೆದುಕೊಳ್ತಾರಲ್ಲ, ಅವರು ನೀವು ಖಾರಕ್ಕೆ ತಕ್ಕ ಹಾಗೆ ನೀವು ತೆಗೆದುಕೊಳ್ಬೋದು. ಅದ ನಂತರ ನಾನು ಇಲ್ಲಿ ಸಾಮಾನ್ಯವಾಗಿ ಈರುಳ್ಳಿ ಫ್ರೈ ಆದ ತಕ್ಷಣ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾರೆ. ಇಲ್ಲಿ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅದನ್ನ ಹಾಕ್ತಾ ಇಲ್ಲ, ಇದನ್ನೇ ಮೇನ್ ಇಲ್ಲಿ ಬರುವಂಥದ್ದು. ನಾನಿಲ್ಲಿ ಟೊಮೊಟೊ ಏನು ಕಟ್ ಮಾಡಿದ್ದೇನಲ್ಲ ಉದ್ದುದ್ದಕ್ಕಾಗಿ, ಅದನ್ನು ಕಟ್ ಮಾಡಿ ಮಾಡಿಕೊಂಡಿರ್ತಕ್ಕಂಥ ಟೊಮೊಟೊನ ಇಲ್ಲಿ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತೇನೆ. ಫ್ರೈ ಮಾಡ್ತಾ ಇರುವಾಗ ನಾನೇನು ಮಾಡ್ತೇನೆ, ಇಲ್ಲಿ ಅಲ್ಲಿಗೆ ನಾನು ಸ್ವಲ್ಪ ಬಿಸಿ ಆಗುವಾಗಲೇ ನಾನೇನು ತೆಗೆದುಕೊ ಸ್ಪೂನಲ್ಲಿ ಅದನ್ನೇ ಅಲ್ಲಿ ಕಟ್ ಕಟ್ ನಾನು ಸ್ಪೂನಲ್ಲಿ ಮಾಡ್ಕೊಂಡು ಬಿಡ್ತೇನೆ. ಹೀಗೆ ಮಾಡೋದ್ರಿಂದ ಅಲ್ಲಿ ಸ್ವಲ್ಪ ಗ್ರೇವಿಯಾಗಿ ಫಾಸ್ಟಾಗಿ ಆಗ್ತದೆ ಅಷ್ಟೇ. ಇಲ್ಲಿ ನೋಡ್ಬೋದು ಈಗಲೇ ಇಲ್ಲಿ ರೆಡಿ ಆಗ್ತಾ ಇದೆ. ನಂತರ ಚಿಕನ್ ಹಾಕಿದರೆ ಫಾಸ್ಟಾಗಿ ನಮ್ಗೆ ಬೇಗನೆ ಆಗುವಂಥದ್ದು. ಸೊ ಕೆಲವರು ಏನು ಮಾಡ್ತಾರೆ ಹೇಳಿದರೆ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿ ಹಾಕ್ತಾರೆ, ಇಲ್ಲ ಕೆಲವರು ಅದನ್ನು ಚಿಕ್ಕದಾಗಿ ತುರಿದು ಹಾಕ್ತಾರೆ ಟೊಮೊಟೊನ. ಹಾಗೆ ಮಾಡೋದ್ರಿಂದ ನಾವು ಉದ್ದದಾಗಿ ಕಟ್ ಮಾಡಿ ನಾನು ಈ ಥರ ಮಾಡಿ, ನಿಮಗೆ ಆಪ್ಷನ್ ಹೇಗೆ ಬೇಕಾದರೂ ನಿಮಗೆ ಮಿಕ್ಸಿಯಲ್ಲಿ ಮಾಡಲಿಕ್ಕೆ ಹೋಗಬೇಡಿ, ಅದರದ್ದು ಟೇಸ್ಟೇ ಬೇರೆ ಬರ್ತದೆ. ಇದರಲ್ಲಿ ನೀವು ಹೀಗೆ ಮಾಡಿ, ಅಂದರೆ ಸ್ವಲ್ಪ ಸಮಯ ಹೆಚ್ಚಿಗೆ ತೆಗೆದುಕೊಳ್ತದೆ ಅದರಾಗಿ ಬೇ ಇದಾಗೋದಿದ್ದರೆ, ಬಾಯ್ಲ್ಡ್ ಆಗೋದಿದ್ದರೆ. ಸೊ ನಾನು ಬೇಗನೆ ಆಗಲಿ ಹೇಳಿ ನಾನು ಅಲ್ಲೇ ಸ್ಪೂನಲ್ಲಿ ಅಲ್ಲೇ ಮಾಡಿಕೊಂಡೆ. ಹೀಗೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಸುಲಭ ಆಗ್ತದೆ, ಬೇಗ ಆಗ್ತದೆ ಅಂತ ಅಷ್ಟೇ. ಇಲ್ಲಿ ನೋಡಿ ಈ ಥರ ಮಾಡ್ಕೊಳ್ಬೇಕು, ರೆಡಿಯಾಗಿದೆ ಇಲ್ಲಿ. ಸೊ ನಾನು ಏನು ಚಿಕನನ್ನು ಆಗ ರೆಡಿ ಮಾಡಿ ಇಟ್ಕೊಂಡಿದ್ದೆನಲ್ಲ, ಇದು ಚೆನ್ನಾಗಿ ಇದನ್ನು ಹಿಡಿದುಕೊಂಡಿದೆ. ಅಂದರೆ ಉಪ್ಪು ಖಾರ ಎಲ್ಲ ಬೆಳ್ಳುಕ ಏನು ಬೆ ಬೆಳ್ಳುಳ್ಳಿ ಶುಂಠಿ ಎಲ್ಲ ಹದವಾಗಿ ಹಾಕಿಕೊಂಡದ್ದು ಹಿಡ್ಕೊಂಡಿದೆ. ಸೊ ಇದನ್ನು ನಾನೀಗ ಅದಕ್ಕೆ ಬಳಸ್ಕೊಳ್ತೇನೆ. ನೋಡ್ಬೋದು, ಅದ್ರ ನೋಡುವಾಗಲೇ ಗೊತ್ತಾಗ್ತದೆ ಚಿಕನ್ ತುಂಬಾ ಅದರಲ್ಲಿ ಬ್ಲೈಂಡ್ ಆಗಿದೆ ಅಂತ. ಇದನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡಿಕೊಳ್ಬೇಕು. ಒಮ್ಮೆ ನೀವು ಟ್ರೈ ಮಾಡಿ ಮಾತ್ರ. ಈ ನಾವು ಹೋಟೆಲ್ಗಳಲ್ಲಿ ಬೇರೆ ಬೇರೆ ಥರ ಅಡುಗೆಗಳನ್ನು ಮಾಡ್ಬೋದು, ಆದರೆ ಹಳ್ಳಿಯ ಶೈಲಿಯಲ್ಲಿ ಮಾಡುವಂಥದ್ದು ತುಂಬ ಚೆಂದಾಗಿ ಬರ್ತದೆ. ನಾನು ಆಗಲೇ ಹೇಳಿದ ಹಾಗೆ ಈರುಳ್ಳಿ ನಾನು ಫ್ರೈ ಮಾಡುವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿರಲಿಲ್ಲ. ನಾನು ಆಲ್ರೆಡಿ ನಾನು ಚಿಕನ್ ಮಾಡುವಾಗ ಏನು ಅದನ್ನು ಮಾಡುವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆಲ್ರೆಡಿ ಹಾಕಿದ್ದೇನೆ. ಅದೇ ರೀತಿ ಮಸಾಲ ಫ್ರೈ ಮಾಡುವಾಗಲೂ ಒಂದು ಐದು ಬೆಳ್ಳುಳ್ಳಿನ ತೆಗೆದುಕೊಂಡಿದ್ದೆ. ಅದೇ ರೀತಿ ನಾನಿಲ್ಲಿ ತುಂಬ ತೆಗೆದುಕೊಳ್ಳೋದಿಲ್ಲ, ಒಂದು ಟೇಬಲ್ ಸ್ಪೂನ್, ಒಂದು ಸ್ವಲ್ಪ ಹೆಚ್ಚಿಗೆ ತೆಗೆದುಕೊಳ್ತೇನೆ ಅಷ್ಟೇ. ಒಂದು ಒಂದೂವರೆ ಟೇಬಲ್ ಸ್ಪೂನ್ ತೆಗೆದುಕೊಂಡಿದ್ದೇನೆ ಅಷ್ಟೇ, ಅಷ್ಟೇ ಸಾಕು. ಹೆಚ್ಚಿಗೆ ತೆಗೆದುಕೊಂಡದಾದರೆ ಅದರದ್ದೇ ಒಂದು ಫ್ಲೇವರ್ ಬರ್ತವೆ. ಸೊ ಅಷ್ಟು ಒಂದು ಕೆ ಜಿ ಚಿಕನಿಗೆ ಅಷ್ಟು ಸಾಕು. ನಾನು ಆಗಲೇ ಹೇಳಿದಾಗೆ ನೀವು ಅಂಗಡಿಯದ್ದು ಯಾವುದೇ ಹಾಕಲಿಕ್ಕೆ ಹೋಗಬೇಡಿ, ಮನೆಯಲ್ಲೇ ನೀವು ಇದು ಮಾಡ್ಕೊಳ್ಳಿ. ಒಂದು ಕಲ್ಲು ಇರ್ತವಲ್ಲ, ಜಜ್ಜಿಕೊಂಡು ಹಾಕಿಕೊಳ್ಳಿ. ಅದರದ್ದೊಂದು ಚಿಕನ್ ಅದು ಹಾಕುವಾಗ ತುಂಬಾ ಚೆಂದಾಗಿ ಫ್ಲೇವರ್ ಬರ್ತವೆ. ಈಗ ನೋಡ್ತಾ ಇರ್ಬೋದು, ಇದು ಮಾಡುವಾಗಲೇ ತುಂಬ ಚೆಂದಾಗಿ ಫ್ಲೇವರ್ ಬರ್ತಾ ಇದೆ. ಹಾಗೆ ಚಿಕನ್ ಕೂಡ ಬೆಂದಿದೆ.
ಇಲ್ಲಿ ನೋಡ್ಬೋದು ಬೆಂದಿದೆ ಆಲ್ರೆಡಿ ಚಿಕನ್, ಅದು ಬೇಗನೆ ಆಗುವಂಥದ್ದಲ್ವ. ಸೊ ಹಾಗೆಯೇ ನಾವಿಲ್ಲಿ ನಾನು ಯಾವುದು ಜೀರಾ ಪೌಡ್ರ್ ಏನು ತೆಗೆದುಕೊಂಡಿರಲಿಲ್ಲ. ಸೊ ನಾನು ಇಲ್ಲಿ ಜೀರಾ ಪೌಡ್ರು ಹಾಗೆಯೇ ಟರ್ಮರಿಕ್ ಪೌಡ್ರು ನಾನು ಆಗ ಚಿಕನ್ ಮಿಕ್ಸ್ ಮಾಡುವಾಗ ಬಳಸ್ಕೊಂಡಿದ್ದೆ. ಸೊ ಅದೇ ರೀತಿ ಇಲ್ಲಿ ನಾನು ಸ್ವಲ್ಪ ಕಲ್ಲುಪ್ಪು, ಜೀರಾ ಪೌಡ್ರು ಹಾಗೆಯೇ ಸ್ವಲ್ಪ ಮಸಾಲ ಪೌಡ್ರನ್ನು ಬಳಸ್ಕೊಂಡಿದ್ದೇನೆ. ಅದನ್ನು ನಾನು ಆ್ಯಡ್ ಮಾಡಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಿಮ್ಮಲ್ಲಿ ಇರ್ತಕ್ಕಂಥ ಮಸಾಲ ಪೌಡ್ರ್ ಇರ್ತಾವಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಅಂದರೆ ನಾವು ವೆಜಿಟೇಬಲ್ ನಾನ್ ವೆಜ್ಜಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೇವಲ್ಲ ಅದನ್ನೇ ಜೀರಾ ಪೌಡ್ರ್ ಎಲ್ಲ ನಿಮ್ಮಲ್ಲಿ ಇರ್ತದಲ್ಲ ಅದನ್ನು ಸ್ವಲ್ಪ ಆ್ಯಡ್ ಮಾಡಿದ್ದೇನೆ. ಯಾಕೆಂದರೆ ನಾನು ಹುರಿಯುವಾಗ ಜೀರಿಗೆನ ಹಾಕಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಅದನ್ನೊಂದು ಆ್ಯಡ್ ಮಾಡಿಕೊಂಡಿದ್ದೇನೆ. ಹೀಗೆ ಮಾಡೋದ್ರಿಂದ ಚಿಕನ್ ಏನು ಇದೆಲ್ಲ ತುಂಬಾ ಚೆಂದಾಗಿ ಬರ್ತದೆ. ಇಲ್ಲಿ ರೆಡಿ ಆಗ್ತದೆ. ಇದು ಬಾಯ್ಲ್ ಆಗ್ತಾನೆ ಇರಲಿ, ಇಲ್ಲಿ ಆಗ್ತಾ ಇದೆ ರೆಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಅಷ್ಟರಲ್ಲಿ ನಾನೇನು ಮಸಾಲೆ ರುಬ್ಬಿಕೊಂಡಿದ್ದೆಲ್ಲ ಅದು ಒಂದು ರುಬ್ಲಿಕ್ಕಿಟ್ಟದ್ದು ಅದು ರೆಡಿಯಾಗಿದೆ. ಇಲ್ಲಿ ನೋಡ್ಬೋದು. ಇದು ಕೂಡ ಇಲ್ಲಿ ನೀವು ಯಾವಾಗಲೂ ಮಾಡುವಾಗ ನೀವು ಮಿಕ್ಸಿಯಲ್ಲಿ ಒಂದು ಯಾವುದೇ ನಾನ್ ವೆಜ್ ಐಟಮ್ಸ್ ಇದೆಲ್ಲ ಅದನ್ನು ಮಾಡಲಿಕ್ಕೆ ಹೋಗಬೇಡಿ, ಗ್ರೈಂಡರಲ್ಲಿ ಮಾಡಿ ತುಂಬ ಚೆಂದಾಗಿ ಬರುವಂಥದ್ದೇ ಕಲ್ಲಲ್ಲಿ ಮಾಡುವಂಥದ್ದು. ನಿಮ್ಗೆ ಇದು ಕಲ್ಲಿಗಿಂತ ನಾವು ಕೈಯಲ್ಲಿ ಕಡಿತೇವಲ್ಲ ಅದೆಲ್ಲ ತುಂಬ ಚೆಂದಾಗಿ ಬರುವಂಥದ್ದು. ಸೊ ಅದರಲ್ಲಿ ಮಾಡೋದ್ರಿಂದ ಇನ್ನಷ್ಟು ರುಚಿ ಹೆಚ್ಚಿಗೆನೆ ಅಂತಲೇ ಹೇಳ್ಬೋದು. ಹಳ್ಳಿಯ ಅಡುಗೆನೇ ಹಾಗೆ ಅಲ್ವಾ, ಅವರು ಮಾಡುವಂಥದ್ದು ಯಾವುದು ಕೂಡ ಮಷೀನಲ್ಲಿ ಯಾವುದು ಯೂಸ್ ಮಾಡ್ಕೊಳ್ಳೋದಿಲ್ಲ, ಎಲ್ಲ ಕೈಯಲ್ಲಿ. ಸೊ ನಾನಿಲ್ಲಿ ಮಸಾಲೆ ಏನು ರೆಡಿ ಮಾಡ್ಕೊಂಡಿದ್ದೇನಲ್ಲ, ಒಂದು ಕಾಯಿನ ಒಂದು ದೊಡ್ಡದ ಕಾಯಿ ತೆಗೆದುಕೊಂಡದ್ದು. ಸೊ ಹಾಗೆ ಸ್ವಲ್ಪ ಗ್ರೇವಿ ನಮಗೆ ಬೇಕು ಹೇಳಿ ನಾವು ಒಂದು ಕಾಯಿ ತೆಗೆದುಕೊಂಡದ್ದು. ಸೊ ಹಾಗೆ ಇಲ್ಲಿ ನಮಗೆ ಎಷ್ಟು ನೀರು ಬೇಕು, ಎಷ್ಟು ಗ್ರೇವಿ ನಮಗೆ ಹದವಾಗಿ ಬೇಕು ಅಷ್ಟು ನಾವು ತೆಗೆದುಕೊಳ್ಬೇಕಾಗ್ತದೆ. ಕೆಲವರು ನೆಕ್ಸ್ಟ್ ಡೇಗೆಲ್ಲ ಗ್ರೇವಿ ಒಂದು ದೋಸೆಗೆ ಆಗಿರ್ಬೋದು, ಮಕ್ಕಳಿಗೆ ಏನಾದರೂ ಬೇಕು ಇಷ್ಟಪಡ್ತಾರಲ್ವ ತುಂಬ ದಿವಸದ ಮೇಲೆ ಮಾಡಿದ್ದು. ಸೊ ಹಾಗಾಗಿ ನಾಳೆ ಬೆಳಿಗ್ಗೆ ತಿಂಡಿಗೆ ಕೂಡ ಆಗ್ಬೋದು ಅನ್ನುವಂಥ ಪ್ಲ್ಯಾನಲ್ಲಿ ನಾವು ಗ್ರೇವಿ ಸ್ವಲ್ಪ ಹೆಚ್ಚಿಗೆ ಮಾಡಿದ್ದು. ಇಲ್ಲಿ ನಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ಮಕ್ಕಳೆಲ್ಲ ಗ್ರೇವಿ ತೆಗೆದುಕೊಳ್ತಾರೆ, ಹಾಗಾಗಿ ಬೇಗನೆ ಖಾಲಿ ಆಗ್ತದೆ. ನಿಮಗೆ ಅನ್ಸ್ಬೋದು ಇಷ್ಟೊಂದು ಮಾಡಿದಾರಂತ. ಇದು ತಕ್ಷಣಕ್ಕೆ ನಮಗೀಗ ರಾತ್ರಿ ಒಳಗಡೆ ಎಷ್ಟು ಕಾಲು ಭಾಗದಷ್ಟು ಬರ್ತದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡ್ಬೋದು ನಿಮಗೆ ಈಗ ನಾನು ನೋಡ್ಬೋದು ಮಸಾಲ ನೋಡಿ ಅದು ಮೇಲ್ಗಡೆ ಹೇಗೆ ಬರ್ತೇವೆ. ನಿಮಗೆ ಎಲ್ಲ ಒಂದು ಚಿಕನ್ ಸಾರಿಗೆ ಹಾಗೆ ಬರೋದಿಲ್ಲ, ಅಲ್ಲಿ ಮೇಲ್ಗಡೆ ಒಂದು ಆ ಮಸಾಲದ ಒಂದು ಫ್ಲೇವರಿಗೆ ಒಂದು ಬಂದಿದೆ ನೋಡಿ ಅದು ಮೇಲ್ಗಡೆ. ಸೊ ಅಷ್ಟು ನೀಟಾಗಿ ಅಷ್ಟು ಚೆಂದಾಗಿ ಬರ್ತದೆ. ಈಗ ಆಲ್ರೆಡಿ ರೆಡಿಯಾಗಿದೆ ಚಿಕನ್ ಎಲ್ಲ ಮಸಾಲೆ ಹಾಕಿಬಿಟ್ಟು ಕುದ್ಬಿಟ್ಟು ಎಲ್ಲ ರೆಡಿಯಾಗಿದೆ. ಲಾಸ್ಟಿಗೆ ಕೆಲವರು ಲಿಂಬು ಬೇಕಾದರೆ ಲಿಂಬು ಹಾಕ್ಕೊಳ್ಳಿ, ನೀವು ಕೊತ್ತಂಬರಿ ಸೊಪ್ಪನ್ನು ಸ್ಕಿಪ್ ಮಾಡಿ. ಇಲ್ಲಿ ನಾನು ಲಿಂಬುನ ಯಾವುದು ಬಳಸಿದರೆ ಕೆಲವರು ಚಿಕನ್ ಏನಾದರೂ ಗಾಯ ಆಗಿದ್ದರೆ ನಿಮಗೆ ಏನಾದರೂ ಚಿಕನ್ ನಂಜು ಅಂತ ಹೇಳ್ತಾರಲ್ಲ, ಆ ಸಂದರ್ಭದಲ್ಲಿ ಒಂದು ಚಿಕ್ಕ ಗಾತ್ರದ ಹುಣಸೆ ಹಣ್ಣನ್ನು ಹಾಕಿ ಚಿಕನನ್ನು ಬೇಯಿಸ್ಕೊಳ್ಳಿ. ಆಗ ನಿಮಗೆ ಏನು ನಂಜಾಗುವಂಥದ್ದು ಕಡಿಮೆ ಆಗ್ತದೆ. ಅದೇ ರೀತಿ ನಾನಿಲ್ಲಿ ಹುಣಸೆ ಹಣ್ಣನ್ನು ಯಾವ್ದು ಬಳಸಲಿಕ್ಕೆ ಹೋಗಲಿಲ್ಲ, ನಾನು ಟೊಮೊಟೊ ಹಣ್ಣನ್ನು ಬಳಸಿದ್ದು ಬಳಸಿರೋದ್ರಿಂದ. ಹಾಗಾಗಿ ಲಾಸ್ಟಲ್ಲಿ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೆಗೆದುಕೊಂಡು ಇಲ್ಲಿ ಬಳಸ್ಕೊಳ್ತಾ ಇದ್ದೇನೆ. ಇದು ಇನ್ನಷ್ಟು ಒಂದು ರುಚಿ ಕೊಡಲಿಕ್ಕೆ ಚೆಂದ ಆಗ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ರೆಡಿಯಾಗಿದೆ ಪಟಾಪಟ್ ಅಂತ. ಸರಳವಾಗಿ ಹಳ್ಳಿಯ ಶೈಲಿಯಲ್ಲಿ ಆರೆ ಆಗಿರುವ ಮಾಡುವಂಥ ಒಂದು ಚಿಕನ್ ಸಾರು ಅಂತಲೇ ಹೇಳ್ಬೋದು.
ಇನ್ನು ಸ್ವಲ್ಪ ಕುದಿ ಬಂದರೆ ಆಯ್ತು ಅಷ್ಟೇ. ನನ್ನ ಪಾತ್ರೆ ಸ್ವಲ್ಪ ಚೇಂಜ್ ಮಾಡಬೇಕಿತ್ತು. ನನಗೆ ಇಲ್ಲಿ ಕಾಯಿ ಸ್ವಲ್ಪ ತೆಗ್ದು ದೊಡ್ಡದು ಕಾಯಿ ತೆಗೆದುಕೊಂಡು ಇರೋದ್ರಿಂದ ಸ್ವಲ್ಪ ಹೆಚ್ಚಿಗೆ ಆಗಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಡೌನಲ್ಲಿ ಬರ್ತಾ ಇತ್ತು ಸಾಮಾನ್ಯವಾಗಿ ನಾವು ಮಾಡುವಾಗ, ಇವತ್ತು ಸ್ವಲ್ಪ ಹೆಚ್ಚಿಗೆ ಆಗಿದೆ ಅಷ್ಟೇ. ನೋಡ್ಬೋದು ಅಲ್ಲಿ ಕುದಿಯುವಾಗ ನೋಡ್ಬೋದು ಸೈಡಿಗೆಲ್ಲ ಹೇಗೆ ಬಂದಿದೆ ನೋಡಿ. ಅದು ಒಂದು ರುಚಿ ಬರುವಾಗ ಅದರದ್ದು ಒಂದು ರೀತಿ ಬರ್ತವೆ, ಅದು ಹಾಗೆ ಬರುವಂಥದ್ದು. ತುಂಬಾ ಪರಿಮಳ ಬರ್ತಾ ಇದೆ ಚೆಂದಾಗಿ. ಅದು ಕರಿಬೇವನ್ನು ಹಾಕಿದ್ದೇವಲ್ವ, ಅದರದ್ದು ಇನ್ನಷ್ಟು ಅದು ಒಂದು ಚಂದ ಬಂದಿದೆ. ಅದ್ರ ಜೊತೆಗೆ ನಾವು ಫ್ರೈ ಮಾಡುವಾಗ ಈರುಳ್ಳಿ ಒಂದು ಚಿಕ್ಕ ಗಾತ್ರದ ಈರುಳ್ಳಿ ಫ್ರೈ ಮಾಡಿದ್ದೇವಲ್ವ, ಅದರದ್ದು ಇನ್ನಷ್ಟು ಫ್ಲೇವರ್ ಜಾಸ್ತಿ ಆಗಲಿಕ್ಕೆ ಕಾರಣ ಅಂತಲೇ ಹೇಳ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ ನಿಮಗೆ. ಹಾಗೆಯೇ ನಾನಿಲ್ಲಿ ಮಕ್ಕಳು ಕೂಡ ಊಟಕ್ಕೆ ರೆಡಿ ಇದ್ದಾರೆ, ಕಾಯ್ತಾ ಇದ್ದಾರೆ. ಸೊ ಹಾಗೆಯೇ ಅದು ಬಿಸಿ ಇದೆಲ್ಲ ಹಾಗೆ ನಾನು ಬದಿಯಲ್ಲಿ ತೆಗೆದಿಟ್ಕೊಳ್ತೇನೆ. ನೋಡ್ಬೋದು, ಇದು ಬಾಯ್ಲ್ಡ್ ರೈಸ್ ಆಗಿರ್ಬೋದು, ವೈಟ್ ರೈಸ್ ಆಗಿರ್ಬೋದು, ಎಲ್ಲದಕ್ಕೂ ಮ್ಯಾಚ್ ಆಗುವಂಥ ಒಂದು ಚಿಕನ್ ಸಾರು. ಹಳ್ಳಿಯ ಶೈಲಿಯಲ್ಲಿ ಕಡಿಮೆ ಎಣ್ಣೆಯಲ್ಲಿ ಕಡಿಮೆಯ ಸಾಮಾನು, ಮನೆಯಲ್ಲಿ ಇರ್ತಕ್ಕಂಥ ಸಾಮಾನಲ್ಲಿ ಬಳಸಿ ಮಾಡುವಂಥ ಚಿಕನ್ ಸಾರು ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸಿದ್ದೇನೆ. ಹಾಗೆಯೇ ತುಂಬ ಜನ ಕಾಯ್ತಾ ಇರ್ತಾರೆ ಹಳ್ಳಿಯ ರೀತಿಯ ಅಡುಗೆ ಮಾಡಲಿಕ್ಕೆ. ಹಾಗೆ ಮಕ್ಕಳಿಗೆ ಒಮ್ಮೆ ಕೊಟ್ಟು ನೋಡಿ ನೀವು, ಮಕ್ಕಳಿಗೆ ಹೋಟೆಲಿದ್ದು ಪಾರ್ಸೆಲ್ ತಂದು ಕೊಡುವಂಥದ್ದು, ಅಥವಾ ನಾವು ಬೇರೆ ಬೇರೆ ಎಲ್ಲನೂ ಟ್ರೈ ಮಾಡ್ತೇವೆ, ಹೈದ್ರಾಬಾದು ಬೇರೆ ಬೇರೆ ರೆಸಿಪಿಗಳನ್ನು ಟ್ರೈ ಮಾಡ್ತೇವೆ. ಆದರೆ ಒಮ್ಮೆ ಈ ಥರದ ಒಂದು ಚಿಕನ್ ಸಾರನ್ನು ಒಮ್ಮೆ ಪ್ರಯತ್ನ ಮಾಡಿ ಮಾಡೋದಕ್ಕೆ. ಹಾಗೆ ಹೇಗಿತ್ತು ಈ ಒಂದು ಚಿಕನ್ ಸಾರು ಅನ್ನುವಂಥದ್ದು ಕೂಡ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ಅದೇ ರೀತಿ ಇಲ್ಲಿ ಊಟಕ್ಕೆ ರೆಡಿಯಾಗಿದೆ ನಮ್ಮದು ಸಂಡೇ ಸ್ಪೆಷಲ್, ಸ್ವಲ್ಪ ಸಿಂಪಲ್ಲಾಗಿ ಒಂದು ರುಚಿಯಾಗಿ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಇದುವೇ ಇವತ್ತಿನ ನಮ್ಮ ಸಂಡೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹೇಗಿತ್ತು ಇವತ್ತಿನ ಒಂದು ಚಿಕನ್ ಸಾರು? ನಿಮ್ಮೆಲ್ರಿಗೂ ಇಷ್ಟ ಆಗಿದೆಯಾ? ಯಾರಿಗೆಲ್ಲ ಗೊತ್ತಿದ್ದಿತ್ತು ಈ ಒಂದು ಮಸಾಲ ರೆಡಿ ಮಾಡುವಂಥದ್ದು ಎಲ್ಲವನ್ನ ಇವತ್ತಿನ ಒಂದು ಸಂಚಿಕೆಯಲ್ಲಿ, ಒಂದು ವಿಡಿಯೋದಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆಯೇ ಇವತ್ತಿನ ಒಂದು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.